ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎದ್ದೊಂದು ಗಳಿಗೆ ಎಳ್ಳು ಜೀರಿಗೆ ಬೆಳೆಯೋಳ, ಎದ್ದೊಂದು ಗಳಿಗೆ ಎಳ್ಳು ಜೀರಿಗೆ ಬೆಳೆಯೋಳ, ಭೂತಾಯಿ ನೆನೆದೇನ. ಹಾಂ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಇವತ್ತಿನ ನಮ್ಮ ವಿಡಿಯೋ ಶುರು ಮಾಡೋಣ್ರಿ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಿ, ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಲೈಕ್ ಮಾಡ್ತಿದ್ದೀರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಿ, ಕಮೆಂಟ್ ಮಾಡ್ತೀರಿ, ಅವರೆಲ್ರಿಗೂ ಹಾಯ್ ರೀ. ಕಮೆಂಟ್ ಮಾಡದೇ ಇದ್ದವರು, ಸಬ್ಸ್ಕ್ರೈಬ್ ಆಗದೆ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನಾವು ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ತಿಳ್ಕೊತೀವಿ. ಈಗ H M P V virus ಬಂದಿದೆ, ಸೊ ಕಾಳಜಿ ವಹಿಸಿ, ಹೆದರೋದು ಬೇಡ. ಚಹಾ ಕುದಿಲಿ, ಚಹಾ ಸೋಸಿದ್ದೆ ಅತ್ತಿ ಕರೆದು ಏನೇನು ಕೆಲಸ ನೋಡೋಣ. ಅತ್ತೆ ಬರ್ರಿ, ಚಹಾ ಆಗೈತೆ ಬರ್ರಿ. ಹಾಂ, ಚಹಾ ಆತನ್ವ. ಈ ವಾಕಿಂಗ್ ಹೋಗಿ ಬಂದಿದ್ದೆ, ಒಂದ್ಸರಿ ಮೂಗು ಸರ್ರ ಕೊಡ್ತ ನೋಡು. ಬಿಸಿ ಬಿಸಿ ಚಹಾ ಕುಡ್ರಿ ಬರ್ರಿ. ಅತ್ತಿ ಏನು ಮಾಡೋಣ್ರಿ? ಸಂಕ್ರಾಂತಿ ಬಂತು, ಎಲ್ಲ ಒಂದೇ ದಿನ ಮಾಡ್ಕೊಳಕ್ಕಾಗಲ್ಲ. ಸಂಕ್ರಾಂತಿಗೆ ಬೇಕಾಗಿದ್ದ ತಯಾರಿ ಮಾಡ್ಕೊಂಬಿಡಣ್ರಿ. ಹ್ಞೂನ್ವ, ಇವತ್ತೇನು ಹೆಂಗೂ ಬುಧವಾರ, ಪೂಜೆ ಲೇಟಾಗಿ ಮಾಡುವಂತಾಗ ನಡೀತೈತಿ. ಏನೇನು ಮಾಡೋಣ ಈಗ? ಇನ್ನೊಂದು ನಾಲ್ಕೈದು ದಿವಸ ಉಳಿತ್ರಿ. ಇವತ್ತು ಚಟ್ನಿ ಪುಡಿ ಅದನ್ನು ತಯಾರು ಮಾಡ್ಕೊಂಬಿಡಣ್ರಿ, ಅಥವಾ ಹಂಗಾಗಲಿ. ಮತ್ತು ಎಳ್ಳು ಹಚ್ಚಿ ರೊಟ್ಟಿ ಬಡಿಬೇಕಲ್ರಿ. ಸಂಜೆ ಕೈಲ ನಾಳೆಗೆ ನೋಡ್ತೇನೆ ರೀ. ಮೂರು ಗಾಡಿ ಇರೋದಕ್ಕೆ ಭಯಂಕರ ಎಟ್ಟೆ ಆಗಿಬಿಡ್ತಾವೆ. ಹೆಂಗೂ ಒಂದು ದಿವ್ಸದಲ್ಲೇ ಕಟ ಕಟ ಅನ್ನಂಗೆ ಆಕ್ಕವು. ನಾಳೆಗೆ ಮಾಡಿದ್ರೆ ನಡಿತೈತಿ. ಆತಾತವ. ಮತ್ತು ರೀ ಅತ್ತಿ, ಆಚೆ ಕಡೆ ಮನೆ ಅಕ್ಕ ಅವ್ರಿಗೆ ಹೇಳ್ಬೇಕಿತ್ತು ರೀ, ಸಂಕ್ರಾಂತಿಗೆ ನಮ್ಮ ಹೊಲಕ್ಕೆ ಹೋಗೋಣಂತ. ಆಯ್ತು ತಗೋ ಸಂಜೆನಾಗ. ಆಮೇಲೆ ನಿನ್ನ ಗಂಡ ಎದ್ದಿಲ್ಲೇನ? ರೀ ಎದ್ದವರು ಆವಾಗಲೇ ಚಹಾ ತಗೊಂಡು ಹೋಗ್ಯಾರ ರೂಮಿಗೆ. ಚಹಾ ಕುಡಿದು ಏನೋ ಕೆಲಸ ಐತಂತ, ಅದು ಮಾಡಿ ರೆಡಿ ಆಗ್ತೆ ಅಂದ್ರು. ಆತು, ಚಿಟ್ಟು ಶೇಂಗಾ ಹುರಿದು ಬಿಡ್ತೇನೆ ರೀ. ಮೊದಲಿಗೆ ಶೇಂಗಾ ಚಟ್ನಿ ಪುಡಿ ಮಾಡಿದ್ರೆ ಆತು. ಅತ್ತಿ ನೋಡ್ರಿ, ಚಟ್ನಿ ಪುಡಿಗೆ ಏನೇನು ಬೇಕು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಾನಿ. ಏನಾರ ಮರ್ತೋದ್ರಿ ಹೇಳ್ರಿ. ಆತಾತು, ಮೊದಲು ಶೇಂಗಾ ಹುರಿದು ಬಿಡು. ಚಲೋ ತಂದು ಹುರಿ, ತೀರ ಹೊತ್ಸಕ್ಕೆ ಹೋಗಬೇಡ. ತಳ್ರಿ ಅತ್ತಿ, ನೀವಿಲ್ಲೇ ಇರ್ರಿ. ಇಲ್ಲಿ ನೋಡ್ರಿ ಅತ್ತಿ, ಎಷ್ಟಿರ್ಲಿ ರೀ? ಇನ್ನೊಂಚೂರು ಹುರಿ. ಇವತ್ತು ಒಂದು ಬಟ್ಟೆ ತಗೋತಾರ, ನಾವು ಮಸಿ ಅರ್ಬಿ ತಗೊಂಡು ಹಿಂಗೆ ಪಾಡಾಗ ಅತ್ತಾಗಿತ್ತಾಗ ಮಾಡಿದ್ರೆ ಕಾಳು ಅಷ್ಟು ಚಲೋ ಇದಾಕು. ಇದು ಯಾರೇ ಸೌಟ್ ತಗೊಂತಿರವ ನೀವು ಈಗಿನ್ಯಾರು ಏನ್ರಿ ಅತ್ತಿ? ಸಾಕು, ತೆಗೆದ್ಬಿಡ.
ರೀತಿ ತೆಗೆದು ತಡ್ರಿ, ಸಾಮಾನು ತರ್ತೇನೆ ರೆಡಿ ಮಾಡಿದ್ದೆ. ಇಲ್ಲ ನೋಡ್ರಿ ಅತ್ತಿ, ಎಷ್ಟು ಸಾಕ್ರಿ? ಏನೇನೈತಿ? ಬೆಳ್ಳುಳ್ಳಿ, ಬೆಲ್ಲ, ಜೀರಿಗೆ, ಹುಣಸೆಹಣ್ಣು, ಉಪ್ಪು, ಖಾರ, ಕರಿಬೇವು, ಕೊತ್ತಂಬರಿ. ಸಾಕು ಬಿಡವ. ಫ್ರೆಂಡ್ಸ್, ನೀವು ಹೆಂಗೆ ಮಾಡ್ತೀರಿ ಶೇಂಗಾ ಚಟ್ನಿ ಪುಡಿ? ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ರೀ. ಅಂದ್ರೆ ಮೂರ್ನಾಲ್ಕು ಥರ ಮಾಡಕ್ಕೆ ಬರ್ತೈತಿ. ನಾವಂತೂ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ಹಾಕಿ ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಫಸ್ಟ್ ಗರ್ರ ಅನಿಸ್ಬಿಡ್ತೀವಿ. ಕಡೆಗೆ ಉಪ್ಪು ಹಾಕ್ಕೊಂಡು ಶೇಂಗಾ ಬೀಜ ಹಾಕ್ಕೊಂಡು ತೀರ ಸಣ್ಣ ಮಾಡಬಾರ್ದ್ರಿ. ಈ ಅಬಡ ಜಬಡ ಅಂತವಲ್ಲ, ಸ್ವಲ್ಪ ದಪ್ಪ ದಪ್ಪ ಇದ್ರೆ ರುಚಿ ಆಕತಿ. ಏನು ಮಿಕ್ಸಿ ಬಿಡವ ಗರ್ರ ಅನ್ಸೋದು. ಇದು ಒಳಕಲ್ನಾಗ ಕುಟ್ಟಿದ್ರನ ಮಸ್ತ್ ಭಾರಿ ರುಚಿ ಆಕತ್ ನೋಡ್ರಿ. ಯಾವುದೇ ಆಗಲಿ, ಚಟ್ನಿ ಪುಡಿ ಆಗಲಿ, ಹಸಿ ಚಟ್ನಿ ಆಗಲಿ, ಈ ಮಿಕ್ಸಿದಾಗಿಂತ ಟೇಸ್ಟ್ ಅದ್ರಲ್ಲಿ ಬರ್ತೈತಿ. ಮಾಡಿ ನೋಡ್ರಿ ನೀವು ಬೇಕಾರೆ. ಹೌದ್ರಿ ಫ್ರೆಂಡ್ಸ್, ಅತ್ತಿಯವ್ರು ಹೇಳಿದ ಕರೆ ರೀ. ಇಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ಮುಕ್ಕಾಲು ಭಾಗ ಶೇಂಗಾ ಪುಡಿ ಆಗಂಗೆ ಮಾಡ್ಕೊಂಬಿಟ್ರೆ ಚಟ್ನಿ ಪುಡಿ ರೆಡಿ ಆಕತ್ ನೋಡ್ರಿ. ನಾ ಹೋಗಿ ಚಟ್ನಿ ಪುಡಿ ಮಾಡ್ಕೊಂಬರ್ತೇನೆ ರೀ. ನೀವು ಇನ್ನೊಂದು ಅಗಸಿ ಕಾಳು ಚಟ್ನಿ ಪುಡಿ ರೆಡಿ ಮಾಡಿಬಿಡ್ರಿ. ಹ್ಞೂ ಟಿವ ನಂಗೆ ಸಿಗಲ್ಲ, ಅಗಸಿ ಕಾಳು ಕೊಟ್ಟು ಹೋಗು ರೀ, ಕೊಟ್ಟು ಹೋಗ್ತಾನೆ. ಅತ್ತೀರ ಅಲ್ಲೇ ಇಡು. ಮತ್ತು ನಿಮಗೆ ತ್ರಾಸ ಆಕೈತೇನು ರೀ? ನಾನು ಹುರ್ಕೊಂಡು ರೆಡಿ ಮಾಡಿಬಿಟ್ಟೆ. ಹೋಗ ಸವಿತಾ, ಹುರಿತೆ ಹೋಗು, ಬಚ್ಕಾಕತ್ ಒಲೆ ಮುಂದೆ ಕುಂತ್ರ. ನೀನು ಕರಿತೆ, ಬಂದು ತಗೊಂಡು ಹೋಗು. ಆಯ್ತು, ಇದು ಚಟ್ನಿ ಪುಡಿ ಮಾಡ್ಕೊಂಬರ್ತೇನೆ ರೀ. ಹುರಿದು ಬಾಯನ ಚಟ್ ಚಟ್ ಅಂತ ಭಾಳ ಹೊತ್ತಿದ್ರೆ ವಾಸನೆ ಆಕತ್ ಚಟ್ನಿ ಪುಡಿ. ಆತನವ ಸವಿತಾ, ತಗೊಂಡು ಬಾ. ಬಂದೆ ಅತ್ತಿ. ನೋಡ್ರಿ ಅತ್ತಿ, ಹೆಂಗಾಗೈತೆ ಚಟ್ನಿ ಪುಡಿ? ಹದ ಐತಿಲ್ಲ? ಹ್ಞೂ, ಎಲ್ಲ ಸರಿಯಾದಂಗೆ ಐತೆ, ತಗೊಂಡು ಬಾ. ಚಲೋ ಕುಟ್ಟಿಯಲ್ಲ ಬೇ, ಹಿಂಗೆ ಇರ್ಬೇಕು ನೋಡು, ದಪ್ಪ ದಪ್ಪಗೆ. ಫ್ರೆಂಡ್ಸ್, ಒಳ್ಳೆ ಗಟ್ಟಿ ಮೊಸರು ಜೊತೆಗೆ ಶೇಂಗಾ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಿದ್ರೆ ಆಹಾಹಾ, ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ. ಇದು ನಮ್ಮ ಉತ್ತರ ಕರ್ನಾಟಕದ ಚಟ್ನಿ ಪುಡಿಗಳು ಹೆಂಗಂದ್ರೆ ಇವೆಲ್ಲ ಎಲ್ಲದಕ್ಕೂ ಬರ್ತಾವೆ ನೋಡ್ರಿ. ಬೇರೆ ಬೇರೆ ಅದಕ್ಕೆ ಜೋಡಣೆ ಮಾಡೋಣಿಲ್ಲ. ಚಟ್ನಿ ಪುಡಿ ಇದ್ರೆ ಚಿತ್ರಾನ್ನ, ಪಲಾವ್ ಎಲ್ಲದಕ್ಕೂ ರೀ. ಯವ್ವ, ನೀ ಹೇಳೋದು ಕೇಳ ಬಾಯ ನೀರು ಬರ್ಬೇಕು ನೋಡಿ ನೋಡೋರಿಗೆ. ಇದು ಒಂದು ಮಾಡ್ಕೊಂಬ, ಕುಟ್ಟತ್ಲೆ ಕೈಯ ನೋಯ್ತವು, ಕುಟ್ಗೆಂಬ ಅಗಸಿ ಕಾಳ್ದೊಂದು ರೀತಿ ಎಲ್ಲ ರೆಡಿ ಮಾಡಿಟ್ರಿ ನೋಡಿ. ಇಟ್ಟಾನೆ, ಅದಕ್ಕೆ ಹಾಕಿದ್ದೆ ಇದಕ್ಕೂ ಹಾಕೋದು.
ಅಗಸಿ ಚಟ್ನಿ ಪುಡಿ ಉಪಯೋಗ ಏನು ರೀ? ನೋಡ್ರಿ ಫ್ರೆಂಡ್ಸ್, ಅಗಸಿ ಕಾಳು ತಿನ್ನೋದ್ರಿಂದ ಬಿ ಪಿ ಶುಗರಿಗೆ ಭಾಳ ಒಳ್ಳೆಯದು. ಹಂಗೆ ಮಲಬದ್ಧತೆ ಇದ್ದರಿಗೂ ಈ ಅಗಸಿ ಭಾಳ ಒಳ್ಳೆಯದು. ಜೊತೆಗೆ ಮತ್ತು ಬಾಡಿ ಸಣ್ಣ ಮಾಡೋಕ್ಕೂ ಕೂಡ ಅಗಸಿ ಕಾಳು ಪುಡಿ ಕುಡಿತಾರೆ ಕೆಲವರು ನೀರಿಗೆ ಹಾಕ್ಕೊಂಡು. ಇನ್ನು ಕೂದಲಿನ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ರೀ. ಹಾಗಾಗಿ ಚಟ್ನಿ ಪುಡಿ ರೂಪದಲ್ಲಿ ಸೇವಿಸಿದ್ರೂ ನಮ್ಮ ಆರೋಗ್ಯಕ್ಕೆ ತಲುಪ್ತೈತಿ. ಮತ್ತು ಇದನ್ನು ಪುಡಿ ಮಾಡಿ ಇಟ್ಕೊಂಡು ದಿನ ಬೆಳಗ್ಗೆ ಒಂದು ಗ್ಲಾಸ್ ನೀರಲ್ಲಿ ಕುಡಿಯೋದ್ರಿಂದ ಬಿ ಪಿ ಕಂಟ್ರೋಲಿಗೆ ಬರ್ತೈತೆ ರೀ. ಇಷ್ಟೆಲ್ಲ ಉಪಯೋಗ ಇರೋದ್ರಿಂದ ಇದನ್ನು ಚಟ್ನಿ ಪುಡಿ ನಾವು ದಿನನಿತ್ಯ ಬಳಸ್ಬೇಕು ರೀ. ಹಾಂ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಉಪಯೋಗ ಐತೆ ಅಗಸಿ ಕಾಳಿಂದ. ಇದಕ್ಕೆ ನಾವು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳಿ ಕರಿತಿದ್ದೇವೆ, ಗೊತ್ತಾಗದೇ ಇದ್ದವರು. ಇದು ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಯಾರ್ಯಾರು ಚಟ್ನಿ ಪುಡಿ ನೀವು ಹೆಂಗೆ ಹೆಂಗೆ ಮಾಡ್ತೀರಿ ನಮಗೆ ತಿಳಿಸ್ರಿ ದಯವಿಟ್ಟು. ಇದು ಒಂದು ನಾನು ಕೊಟ್ಕೊಂಬಂದ್ಬಿಡ್ತೆ, ಅಲ್ಲಿ ತನಕ ನೀವು ಕೂತ್ಕೋರಿ. ಅಥವಾ ಸಂಕ್ರಾಂತಿ ಬಂತು ರಥ ರಥ, ಅಲ್ಲಿ ಮನಸ್ಸು ಬಿತ್ತು ಬಿತ್ತು, ಎಳ್ಳು ಬೆಲ್ಲ ಜೇನಾಯಿತು, ಕೊಟ್ಟು ತಗೋ ಮಾತಾಯಿತು, ತುಂ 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 ತುಂ. ಈ ನಮ್ಮ ಹಬ್ಬಗಳ ಹಿಂಗೆ ನೋಡ್ರಿ, ತಿನ್ನೋದು ಒಂದು ದಿನ, ಸವರ್ಸೋದು ವಾರಗಟ್ಲೆ, ಎಲ್ಲವೂ ಹಂಗೆ. ಮನ್ಯಾರ ಎಳ್ಳಮಾಸಿ ಮುಗೀತು. ಕೆಲವ್ರು ಎಳ್ಳಮಾಸಿ ಜೋರು ಮಾಡ್ತಾರೆ ರೀ. ನಮ್ಮ ಹಾವೇರಿ ಕಡೆ ನಾವು ಸಂಕ್ರಾಂತಿಗೂ ಜೋರು ಮಾಡ್ತೇವೆ ರೀ. ಹೊಲಕ್ಕೆ ಹೋಕಾರ ನೀರಾವರಿ ಇದ್ದವ್ರು. ಇನ್ನು ಕೆಲವರು ಹೊಳೆ ಇದ್ದ ಕಡೆ ಹೋಗಿ ಅಲ್ಲೇ ಸ್ನಾನ ಮಾಡಿ ಊಟ ಮಾಡಿ ಎಂಜಾಯ್ ಮಾಡಿ ಬರ್ತಾರೆ. ನೀವು ಯಾರ್ಯಾರು ಹೆಂಗೆ ಹೆಂಗೆ ಆಚರಿಸ್ತೀರಿ ಹೇಳ್ರಿ. ಹ್ಞೂ ಈ ಚಟ್ನಿ ಪುಡಿನೂ ರೆಡಿ ಆಯ್ತು ನೋಡ್ರಿ ಅತ್ತೀರ, ತಗೋರಿ ನೋಡ್ರಿ. ಯಾಕ ಒಂಚೂರು ಹಾಂ ಉಪ್ಪು ಮುಂದೆ ಆದಂಗೆ ಐತವ, ಒಂದು ಹನಿ ಖಾರ ಬೆಲ್ಲದ ಪುಡಿ ಹಾಕ್ಬಿಡು. ಮಾತ್ರ ಅತ್ಯಾರ ಸಹಿತ ನಿಂಗಂತೂ ಸಂಕ್ರಾಂತಿ ರೆಡಿ ಮಾಡಕ್ಕೆ ಭಾಳ ಖುಷಿ ಐತಲ್ಲ ರೀ. ಮತ್ತು ಹೊಲಕ್ಕೆ ಹೋಗಿ ಹೊಲ್ದಾಗ ಊಟ ಮಾಡೋದು ಯಾವಾಗ ಹೇಳಿ ಕಾಯ್ತಿದ್ದೆ ನಾನು. ಆತಾತು, ಇವತ್ತು ಎರಡು ಚಟ್ನಿ ಪುಡಿ ಮಾಡಿದ್ದಾತು. ನಾಳೆ ಎಳೆ ರೊಟ್ಟಿ ಬಡ್ದು ಹಾಕು, ಕಡೆಗೆ ಬುತ್ತಿ ಹುಳಿ ಒಂದು ಮಾಡೋಣ, ಮಾಡಿ ಗೋಧಿ ಹುಗ್ಗಿ ಮಾಡೋಣ. ಗೋಧಿನ ಕುಟ್ಟಿ ಇಟ್ಕೊಂಡ್ರಾತು ಮೊದ್ಲು. ಹಾಂ ಆತತ್ತಿ, ಹಂಗೆ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾವಿಷ್ಟು ಸಂಕ್ರಾಂತಿ ತಯಾರಿಗೆ ಶೇಂಗಾ ಅಗಸಿ ಚಟ್ನಿ ಪುಡಿ ಮಾಡಿದ್ವಿ. ಹ್ಯಾಂಗೆ ಮಾಡೋದು ಅಂತ ನಿಮಗೂ ಹೇಳಿದ್ವಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಿ ನಮಗೆ ತಿಳಿಸ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.